ಕಷ್ಟ ನೀತಿ ನಿರ್ಣಯ ಹೊರೆ. ಒಳಿತು ಕೆಡುಕು ನ್ಯಾಯ ಅನ್ಯಾಯಗಳ ತೀರ್ಮಾನ ಬಹಳ ಸುಲಭವಾದ ಕೆಲಸವಲ್ಲ. ಅಂದರೆ ನಾವು ಯಾರಿಗಾದ್ರೂ ತಪ್ಪು ಮಾಡಿದ್ರು ಅಂದರೆ ಅವ್ರ ಹಿಂದೆ ನಾವು ಇಂಟೆನ್ಷನ್ನ ಹುಡ್ಕೋಕೆ ಹೋಗ್ತೀವಿ. ಅವ್ರು ಈ ಥರ ತಪ್ಪು ಮಾಡಿದ್ದಾರೆ, ಈ ವ್ಯಕ್ತಿ ಹೀಗೆ ತಪ್ಪು ಮಾಡಿದ್ದಾರೆ ಅಂತ. ಆದರೆ ನ್ಯಾಚುರಲ್ಲಾಗಿ ಹೇಳಬೇಕು ಅಂತ ಅಂದರೆ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಂತಂದರೆ ಅದಕ್ಕೆ ಹಿಂದೆ ಏನೋ ಒಂದು ಕಾರಣ ಇರತ್ತೆ, ಬಲವಾದ ಕಾರಣ ಇರತ್ತೆ. ಆ ವ್ಯಕ್ತಿ ಬೇಕು ಅಂತ ಮಾಡಿರಲ್ಲ, ಆ ಕ್ಷಣದಲ್ಲಿ ಅವ್ನಿಗೆ ಏನೋ ಒಂದು ರೀತಿ ಆ ರೀತಿ ಅನಿಸಿಕೆ ಆಗಿ ಅವನು ಆ ರೀತಿ ಮಾಡಿರ್ತಾನೆ. ಯಾಕೆ ಅನ್ನೋದು ಗೊತ್ತಿಲ್ಲ. ನಮಗೆ ಹೇಳಬೇಕು ಅಂತಂದರೆ ಈ ಕರ್ಮ ಅಥವಾ ಧರ್ಮ ಅನ್ನೋದು ಪ್ರಕೃತಿ ಸಹಜವಾದದ್ದು. ಮನುಷ್ಯನ ಕೈ ಮೀರಿ ನಡೆಯೋದು ಬಹಳಷ್ಟಿದೆ. ಈ ಪ್ರಕೃತಿ ಪುರುಷ ಅಂತ ಇರ್ತಾರೆ. ಆ ಪ್ರಕೃತಿಯಲ್ಲಿ ಸಹಜವಾಗಿ ಪ್ರಕೃತಿ ಪುರುಷರು ಅಂತ ಇರ್ತಾರೆ. ನಾವು ಪ್ರಕೃತಿಗೆ ಏನಾದರೂ ಒಂದು ತೊಂದರೆ ಮಾಡಿದ್ರೆ ಅದನ್ನ ಕಾಯೋ ಅಂತ ಒಬ್ಬ ಪುರುಷ ಏನು ಮಾಡ್ತಾನೆ, ಅವನು ಆ ಜಡ್ಜ್ಮೆಂಟ್ ಮಾಡಿ ಅದನ್ನ ನಮಗೆ ವಾಪಸ್ಸು ಅದನ್ನ ನಮಗೆ ಕೊಡ್ತಾನೆ, ರಿಯಲೈಸ್ ಆಗೋ ಥರ. ಅದು ನಮ್ಮ ಆತ್ಮಕ್ಕೆ ನಮಗೆ ಸಂಬಂಧಿಸಿದ್ದು. ಒಬ್ಬ ತಪ್ಪು ಮಾಡ್ತಾನೆ, ತಪ್ಪು ಮಾಡಲ್ಲ ಅನ್ನೋದು ಆ ರಿಯಲೈಸ್ ಆಗೋದು ಒಂದು ಆತ್ಮಕ್ಕೆ ಆತ್ಮಕ್ಕೆ ಸಂಬಂಧಿಸಿದ್ದು ಒಳಿತು ಕೆಡುಕು ಅನ್ನೋದು. ಹಾಗಾಗಿ ನ್ಯಾಯ ಅನ್ಯಾಯ ತೀರ್ಮಾನ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಒಬ್ಬ ವ್ಯಕ್ತಿಗೆ ದೋಷಿ ಎಂಬ ಹಣೆ ಪಟ್ಟ ಕಟ್ಟುವುದು ಸುಲಭ, ಆದರೆ ಯಾವ ಕಾರಣಕ್ಕೆ ಆತ ಹಾಗೆ ವರ್ತಿಸಿದನು ಅನ್ನೋದು ಪ್ರಮುಖವಾಗಿ ಪರಿಗಣಿಸಬೇಕಾಗುತ್ತದೆ. ಅಪರಾಧ ಮಾಡುವಲ್ಲಿ ಆ ವ್ಯಕ್ತಿ ಪರಿಸ್ಥಿತಿ ಮತ್ತು ಮನಸ್ಥಿತಿಗಳೇನಿದ್ದವು ಎಂಬುದನ್ನು ಸರಿಯಾಗಿ ಅರಿತಾಗ ಮಾತ್ರ ನ್ಯಾಯ ತೀರ್ಮಾನ ಸುಲಭವಾಗುತ್ತದೆ. ನಾವು ಯಾರನ್ನೇ ಬೇಕಾದ್ರೂ ಒಬ್ಬ ಅಪರಾಧಿ ಅಂತ ಹೇಳ್ಬಿಡ್ಬೋದು, ಆದರೆ ಆತ ಏನು ಇಂಟೆನ್ಷನ್ ಇತ್ತು ಅನ್ನೋದು ಬಹಳ ಮುಖ್ಯ. ನಾವು ಅಪರಾಧಿ ಅಂತ ಒಬ್ಬನ್ನ ಹಣೆಪಟ್ಟಿ ಕಟ್ಬಿಡ್ಬೋದು, ಆದರೆ ಆತ ಅದರ ಹಿಂದೆ ಆತನ ಉದ್ದೇಶ ನಿರಪರಾಧಿ, ಆತ ಒಬ್ಬ ನಿರಪರಾಧಿನೇ ಆಗಿರ್ಬೋದು. ನ್ಯಾಯ ಏನು ಹೇಳತ್ತೆ ಅಂತಂದರೆ ಒಬ್ಬ ಅಪರಾಧಿ ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಗ ಶಿಕ್ಷೆ ಆಗಬಾರ್ದು ಅನ್ನೋದು ನ್ಯಾಯದ ಉದ್ದೇಶ. ಹಾಗಾಗಿ ನಾವು ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಆದರೆ ಅವ್ನು ನಿಜವಾಗೂ ಯಾಕೆ ಅವನು ಆ ರೀತಿ ತಪ್ಪು ಮಾಡ್ದ ಅದನ್ನು ಅವನಿಗೆ ರಿಯಲೈಸ್ ಮಾಡಿಸಿ ಮತ್ತೆ ಆ ಸಮಾಜನ ಒಂದೇ ಒಂದು ಒಳ್ಳೆ ರೀತಿಲಿ ತಗೊಂಡು ಹೋಗೋದು ನ್ಯಾಯದ ಒಂದು ಮುಖ್ಯ ಉದ್ದೇಶ ಆಗಿರತ್ತೆ. ಹಾಗಾಗಿ ನ್ಯಾಯ ಯಾವತ್ತೂ ನಾವು ಒಬ್ಬರನ್ನ ಹಣೆಪಟ್ಟಿ ಮಾಡಬಾರ್ದು, ಈ ಥರ ದೋಷಿ ಹೀಗೆ ಅಂತ ಹೇಳಬಾರ್ದು. ಅಪರಾಧ ಮಾಡುವಲ್ಲಿ ಆ ವ್ಯಕ್ತಿ ಪರಿಸ್ಥಿತಿ ಮತ್ತು ಮನಸ್ಥಿತಿಗಳೇನಿದ್ದವು ಎಂಬುದನ್ನು ಸರಿಯಾಗಿ ಅರಿತಾಗ ಮಾತ್ರ ನ್ಯಾಯ ತೀರ್ಮಾನ ಸುಲಭ ಆಗತ್ತೆ.
ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ಆತ ನ್ಯಾಯಕ್ಕಿಂತ ಮಿಗಿಲಾದವನಲ್ಲ. ಸತ್ಯ ನ್ಯಾಯ ಅನ್ನೋದು ಒಂದು ಪ್ರಕೃತಿದತ್ತವಾದಂಥ, ಅದು ದೈವದತ್ತವಾದಂಥದ್ದು. ಅದನ್ನು ನಾವು ಯಾರೂ ಹಿಡ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಪರಮಾತ್ಮನಿಗೆ ಸಲ್ಲುವಂಥದ್ದು. ಜೀವ ಆಗಲಿ, ಋಣ ಆಗಲಿ, ಯಾವುದೇ ಒಂದು ಕಡು ಕಷ್ಟ ಆಗಲಿ, ನೀತಿ ನಿರ್ಣಯ ಅನ್ನೋದು ನಮ್ಮ ಕೈಲಿಲ್ಲ. ಅದು ಯಾವತ್ತಿದ್ರೂ ಭಗವಂತನ ಒಂದು ಕೈಯಲ್ಲಿದೆ ಅನ್ನೋದನ್ನು, ಅದನ್ನು ದೇವರ ಮೇಲೆ ಭಾರ ಹಾಕಿ ನಾವು ಯಾವತ್ತೂ ನೆಮ್ಮದಿಯಾಗಿ ಇರಬೇಕು, ನ್ಯಾಯಕ್ಕೆ ನಾವು ಯಾವತ್ತೂ ತಲೆಬಾಗಬೇಕು ಅನ್ನೋದನ್ನು ಮಂಕುತಿಮ್ಮ ಈ ಮೂಲಕ ಈ ಪದ್ಯದಲ್ಲಿ ಹೇಳುತ್ತಾರೆ. ಒಬ್ಬ ಪಾಪಿ ಆದ ಅಂತ ಅಂದರೆ ಅದು ಸುಲಭ ಸಾಧನೆ ಅಲ್ಲ. ಅವನು ಪಾಪಿ ಆದ ಅಂದರೆ ಒಂದೇ ದಿನಕ್ಕೆ ಆತ ಪಾಪಿ ಆಗಿರೋದಿಲ್ಲ. ಅವನು ತಾಪದಿಂದ ಬೆಂದಿರ್ತಾನೆ. ಅದಕ್ಕೆ ಒಂದು ಸೀರೀಸ್ ಆಫ್ ಇನ್ಸಿಡೆನ್ಸಸ್ ಅವನ ತಲೆಯಲ್ಲಿ ಏನೋ ಒಂದು ರೀತಿ ರೆಕಾರ್ಡ್ ಆಗಿರತ್ತೆ. ಯಾವುದೋ ಒಂದು ಪ್ರೋಗ್ರಾಮಿಂಗು ಆತನ ತಲೆ ಒಳಗೆ ಅದು ಹೊಕ್ಕು ಅಲ್ಲಿ ಅದು ಕೆಲಸ ಮಾಡಿ ತುಂಬ ದಿನ ಅದು ವರ್ಕ್ ಆಗಿ ಒಂದು ದಿನ ಅದು ಎಕ್ಸ್ಪ್ಲೋಡ್ ಆಗುತ್ತೆ. ಸೊ ಇದನ್ನ ಈ ಪಾಪ ಅಂತ ಹೇಳ್ತಾರೆ. ವಾ ಅಂದರೆ ಪಾಪಿಯ ಎದೆಯೊಳಗೆ ಇಳಿದು ನೋಡಬೇಕಂತೆ ನಾವು. ಯಾರನ್ನಾದ್ರೂ ಪಾಪಿ ಅಂತ ಹೇಳಬೇಕಾದ್ರೆ ಅವನ ಎದೆಯೊಳಗೆ ಇಳಿದು ಅವನ ಎಮೋಷನ್ಸ್ ಏನು, ಅದಕ್ಕೆ ಅವನು ಆ ಪೂರ್ವಾಪರ ಏನು, ಒಂದು ದಿವಸ ಪಾಪಿ ಆಗಿದ್ದಕ್ಕೆ ಅದರ ಹಿಂದಿನ ಸೀರೀಸ್ ಆಫ್ ಘಟನೆಗಳು ಆತನ ಎದೆಯೊಳಗೆ ಇರತ್ತೆ. ಅದು ಏನು ಅನ್ನೋದನ್ನ ನಾವು ಒಳಹೊಕ್ಕಿ ನೋಡಬೇಕು ಅಂತ ಈ ಪದ್ಯದ ಮೂಲಕ ಮಂಕುತಿಮ್ಮ ಹೇಳ್ತಾರೆ. ದೋಷಿ ಯವನಿವನು ಪಾಪಿ ಎನ್ನುತ್ತ ಗಳಹದಿರು, ಆಶೆ ಎನಿತವನು ಸಹಿಸದ ಸಹಿಸಿದನೋ ದಹಿಸಿದನೋ, ವಾಸನೆಗಳವನೆಳೆದವೋ ಬಲವೇನೋ, ಪಾಶಬದ್ಧನು ನರನು ಮಂಕುತಿಮ್ಮ. ಒಬ್ಬ ನರ ತಪ್ಪು ಮಾಡ್ತಾನೆ ಅಂತಂದರೆ, ಅವನು ದೋಷಿ ಆಗ್ತಾನೆ ಅಂತಂದರೆ ಅದರಿಂದ ಅವನು ಆಸೆಗೆ ಒಳಗಾಗಿರ್ತಾನೋ ಅಥವಾ ಅವನು ಏನೋ ಮನಸ್ಸಿನಲ್ಲಿ ಏನೋ ಒಂದು ನೋವಿರತ್ತೋ, ದಹಿಸಿದನೋ ಅಂದರೆ ಮನಸ್ಸಲ್ಲಿ ಅವನಿಗೇನೋ ಒಂದು ನೋವಿರತ್ತೋ, ಅಥವಾ ವಾಸನೆಗಳಿಗೆ ಬದ್ಧನಾಗಿರ್ತಾನೋ, ಅಂದರೆ ವಾಸನೆಗಳು ಅಂದರೆ ಸಹವಾಸದಿಂದ ಅವನು ಆ ರೀತಿ ಆಗಿರ್ತಾನೋ ಅಥವಾ ಅವನ ಬಲದಿಂದ ಮಾಡಿರ್ತಾನೋ ಗೊತ್ತಿಲ್ಲ. ಆದರೆ ಒಬ್ಬ ನರ ಅನ್ನೋನು ಪಾಶಬದ್ಧನಾಗಿರ್ತಾನೆ ಅನ್ನೋದನ್ನು ಡಿ ವಿ ಜಿ ಅವರು ಈ ಇದರಲ್ಲಿ ಹೇಳ್ತಾರೆ.
ನಾವು ಎಲ್ಲರನ್ನೂ ಅನುಮಾನದಿಂದಾನೇ ನೋಡಿದ್ರೆ ನಿರ್ಮಲವಾಗಿರೋರು ಯಾರು? ನಮ್ಮಲ್ಲಿ ಆತ್ಮದ ಪರಿಕಲ್ಪನೆ ಅನ್ನೋದು ಇರಬೇಕು. ಯಾರಾದರೂ ಸೋತರು, ಯಾರಾದರೂ ದುರ್ಬಲರಾದರು ಅಂದರೆ ನಾವು ಅವ್ರಿಗೆ ಅನುಕಂಪ ತೋರಿಸ್ಬೇಕೇ ವಿನಃ ನಿಂದೆನೇ ಮಾಡ್ತಾ ಇದ್ರೆ ಅದರಲ್ಲಿ ಯಾವ ನೀತಿನೂ ಇರೋದಿಲ್ಲ ಅಂತ ಮಂಕುತಿಮ್ಮ ಈ ಒಂದು ಪದ್ಯದ ಮೂಲಕ ಹೇಳ್ತಾರೆ.